ಸರ್, ಈಗ ಪ್ರೆಸೆಂಟ್ ಕನ್ನಡ ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಮಾತಾಡ್ತಾ ಇದ್ರಿ ಆವಾಗಲೇ. ಕಂಟೆಂಟ್ ಚೆನ್ನಾಗಿದ್ರೆ ಪ್ಯಾನ್ ವರ್ಲ್ಡ್ ಹೋಗ್ಬೋದು, ಅದಕ್ಕೆ ಎಕ್ಸಾಂಪಲ್ ಕೊಟ್ರಿ ನೀವು ಧ್ರುವ ಸರ್ಜಾ ಅವ್ರನ್ನ.
ಹಾಂ, ಖಂಡಿತ. ಹೌದು ಹೌದು
ಸೊ ಅವ್ರ ಜೊತೆ ಮಾತಾಡಿದೆ ಅಂತ ಕೂಡ ಹೇಳ್ತಾ ಇದ್ರಿ. ಏನು ಅನಿಸ್ತು ಸರ್ ನಿಮ್ಗೆ ಅವ್ರ ಟ್ರೇ ಟ್ರೈಲರ್ ಎಲ್ಲ ನೋಡಿದ್ಮೇಲೆ, ಮಾರ್ಟಿನ್ ಟ್ರೈಲರ್ ನೋಡಿದ್ಮೇಲೆ?
ಹೌದೌದು. Martin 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 trailer ನೋಡಿದಾಗ ಭಾಳ ಚೆನ್ನಾಗಿತ್ತು. ಭಾಳ ಚೆನ್ನಾಗಿ ಒಳ್ಳೆ ಫಿಸಿಕ್ ಗಿಸಿಕ್ ಎಲ್ಲ ರೆಡಿ ಮಾಡಿದ್ದಾರೆ. ನಾನು ಅವರು ಕೂಡ ಒಟ್ಟಿಗೆ ಜಿಮ್ ಮಾಡ್ತಾಯಿದ್ವಿ. ಆವಾಗವಾಗ ಮಾಡ್ತೀವಿ. ಈಗ ನಾನು ಹೋಗಲ್ಲ ಜಿಮ್ಗೆ, ಅವರು ಹೋಗ್ತಾರೆ, ನಾನು ಹೋಗಲ್ಲ ಅಷ್ಟೇ. ಭಾಳ ಡೆಡಿಕೇಟೆಡ್ ಆ್ಯಕ್ಟ್ರ್ ಅವರು. ಅಂದರೆ ಭಾಳ ಟ್ಯಾಲೆಂಟೆಡ್, ಭಾಳ ಡೆಡಿಕೇಟೆಡು. ಅಂದರೆ ಭಾಳ ಲಿ ಭಾಳ ಲಿಮಿಟೆಡ್ ಫಿಲಮ್ಸು ಮಾಡ್ತಾರೆ ಅವ್ರೇನು. ವರ್ಷಕ್ಕೆ ಒಂದೋ ಒಂದು ಮಾಡೋದೇ ದೊಡ್ಡ ವಿಷಯ ಧ್ರುವ ಅವರು. ಆದರೆ ಆ ಮಾಡೋಂಥ ಸಿನಿಮಾ ಬಂದ್ಬಿಟ್ಟು ಭಾಳ ಅದ್ದೂರಿಯಾಗಿರುತ್ತೆ. ಅದು ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ನಾವು ಏನು ಎಕ್ಸ್ಪೆಕ್ಟ್ ಮಾಡಿರ್ತೀವೋ ಅದನ್ನು ಮೀರಿಸಿರುತ್ತೆ. ಸೊ ಮಾರ್ಟಿನ್ದು ಇವರು ನಾನು ಟೀಸರು ಅದು ಇದೆಲ್ಲ ನೋಡಿದಾಗ, ಟ್ರೈಲರ್ ಮೊನ್ನೆ ನಿನ್ನೆ ಲಾಂಚ್ ಆಯಿತು. ಟ್ರೈಲರ್ ನಿನ್ನೆ ಐದು ಗಂಟೆಗೆ ಲಾಂಚ್ ಆಯಿತು. ಧ್ರುವ ಸರ್ ಕಳಿಸಿದ್ರು, ತುಂಬ ಚೆನ್ನಾಗಿದೆ ಟ್ರೈಲರ್ ಅಂತೂ ತುಂಬ ಚೆನ್ನಾಗಿದೆ. ಈ ರೀತಿಯಂಥ ಚಿತ್ರಗಳು ಬಂದಾಗನೇ ಬಂದಾಗನೇ ಇವಾಗ ಮೊದಲು ನಮ್ಮ ದೇಶದಲ್ಲಿ ಏನಂತಂದರೆ ಬರೀ ನಾರ್ತ್ ಇಂಡಿಯನ್ ಫಿಲಮ್ಸ್ ಅಂತ ಇರ್ತಾಯಿತ್ತು, ಬರೀ ಬಾಲಿವುಡ್ ಅಂತಿತ್ತು, ಬರೀ ಬಾಲಿವುಡ್. ಅದು ಬಿಟ್ಟರೆ ಆಮೇಲೆ ಸ್ವಲ್ಪ ತೆಲುಗು ಇಂಡಸ್ಟ್ರಿ ಬೆಳೀತು, ಆಮೇಲೆ ತಮಿಳ್ ಇಂಡಸ್ಟ್ರಿ ಬೆಳೀತು. ಸ್ಯಾಂಡ್ಲ್ವುಡ್ಗೆ ಅಷ್ಟೊಂದು ವ್ಯಾಲ್ಯೂ ಇರಲಿಲ್ಲ. ಏನು ನಮ್ಮ ಕೆ ಜಿ ಎಫ್ ಬಂತು ನೋಡಿ, ಕೆ ಜಿ ಎಫ್ ಬಂದಮೇಲೆ ಇಡೀ ಇಂಡಿಯಾಲಿ ಕರ್ನಾಟಕ ಕನ್ನಡ ಮೂವಿ ಏನು ಅಂತಂದ ತೋರಿಸ್ಕೊಟ್ಬಿಟ್ರು. ನಮ್ಮ ಯಶ್ ಅವರಾಗಿರ್ಬೋದು, ನಮ್ಮ ರವಿ ಬಸ್ರೂರು, ನಮ್ಮ ಕನ್ನಡಿಗರು ಏನು ಅಂತ ತೋರಿಸ್ಕೊಟ್ರು. ಇವತ್ತು ನಮ್ಮ ಕನ್ನಡ ಫಿಲಮ್ಸ್ ಯಾವುದಕ್ಕೂ ಯಾವ ಯಾವ ಭಾಷೆಗೂ ಯಾವ ಲ್ಯಾಂಗ್ವೇಜಸ್ಗೂ ಯಾವ ಹೀರೋಗಳಿಗೂ ಯಾರಿಗೂ ಎಲ್ಲೂ ಕಮ್ಮಿ ಇಲ್ಲ, ನಾವು ಎಲ್ಲೂ ಕಮ್ಮಿ ಇಲ್ಲ. ಈ ಮಾರ್ಟಿನ್ ಅಂತ ಚಿತ್ರ ಬಂದಾಗ ನಾವು ಅದು ಅದಕ್ಕೆಲ್ಲ ನಾನು ಹೇಳೋ ವಿಷಯಗಳಿಗೆಲ್ಲ ಅದು ಇನ್ನೂ ಸ್ವಲ್ಪ ಹುರಿದುಂಬಿಸ್ಬು ಹುರಿದುಂಬಿಸ್ಬಿಟ್ಟು ಅದಕ್ಕೆ ಒಂದು ಅರ್ಥನೂ ಸಿಗುತ್ತೆ. ಈ ಮಾರ್ಟಿನ್ ಅಂತ ಸಿನಿಮಾಗಳು ಬಂದು ಇನ್ನೂ ದೊಡ್ಡ ಮಟ್ಟದ ಫಿಲಮು. ಅದು ಯಾವ ಮಟ್ಟಕ್ಕೆ ಹೋಗುತ್ತೋ, ಯಾವ ರೀತಿ ಕೆ ಜಿ ಎಫ್ನ ಮೀರಿಸುತ್ತೋ, ಕೆ ಜಿ ಎಫ್ಗಿಂತ ಇನ್ನೂ ಡಬಲ್ ಕಲೆಕ್ಷನ್ ಮಾಡುತ್ತೋ ಅದು ಇನ್ನೂ ಗೊತ್ತಿಲ್ಲ. ಬಟ್ ನಾನು ಆ ಟ್ರೈಲರ್ ಗಿಲ್ಲರೆಲ್ಲ ನೋಡಿದಾಗ ಭಾಳ ಅದ್ಭುತವಾಗಿತ್ತು. ಧ್ರುವ ಅವ್ರದ್ದು ಲುಕ್ಕು, ಅವರ ಔಟ್ಫಿಟ್ಗಳು, ಅವರ ಫಿಸಿಕ್ಕು ಅದು ಭಾಳ ಸೂಪರಾಗಿತ್ತು.
ಓಕೆ, ನಿಮ್ಮ ಸಿನಿಮಾ ಬಗ್ಗೆ ಮಾತಾಡೋಣ. ಸಾಂಗ್ ತುಂಬ ಚೆನ್ನಾಗಿ ಮೂಡಿ ಬಂದಿದೆ, ಟೈಟಲ್ ಕೂಡ ತುಂಬ ಡಿಫ್ರೆಂಟ್ ಆಗಿದೆ, aho vikramarka ಅಂತ ಹೇಳಿ. ಸೊ ನೀವು ಅಲ್ಲಿ ಹೇಳಿದ್ರಿ ನಮ್ಮ ಕನ್ನಡದಲ್ಲಿ ಅಂದರೆ ಕನ್ನಡ ಅಭಿಮಾನ ನಿಮ್ಮದು ತುಂಬ ನಮ್ಗೆ ಅಚ್ಚುಮೆಚ್ಚು ಅಂತ ಅನಿಸ್ತು. ಕನ್ನಡ ಇಲ್ಲಿ ನಮ್ದು ಏನಿದೆ ಪ್ರೆಸ್ ಮೀಟ್ ಕನ್ನಡದಲ್ಲೇ ನೀವೇನಿದೆ ಹಾಡಾಗಲಿ ಏನಾದರೂ ಕನ್ನಡದಲ್ಲೇ ಬರಬೇಕು, ಬೇರೆ ಬೇಡ ನಾವು ಅಂತ ಹೇಳಿ, ಅದು ಕೂಡ ನಮ್ಗೆ ಖುಷಿ ಅಂತ ಅನಿಸ್ತು ಸರ್.
ಹೌದು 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 ಹೌದು
ಕನ್ನಡ ಅಭಿಮಾನ ಜೊತೆಗೆ ನಿಮ್ಮ ಈ ಸಿನಿಮಾ ಬಗ್ಗೆ ಹೇಳೋದಾದರೆ, ಕನ್ನಡದಲ್ಲಿ ಮುಂದಿನ ದಿನಗಳಲ್ಲಿ ಮೇನ್ ಕನ್ನಡ ಕಾನ್ಸೆಪ್ಟಲ್ಲಿ ಸಿನಿಮಾ ಮಾಡೋದು ಏನಾದ್ರು ಪ್ಲ್ಯಾನ್ಸ್ ಇದೆಯಾ ಹೇಗೆ ಅಂತ ಹೇಳಿ. ಆಲ್ರೆಡಿ ನಿಮ್ಮ ತಂದೆಯವ್ರು ಮಾಡಿದ್ದಾರೆ, ನಿಮ್ಮ ಇದು
ಹೌದು. ಇಲ್ಲ ಮೇಡಮ್, ನಮ್ಗೆ ಅವಕಾಶ ಸಿಕ್ಕರೆ, ಅವಕಾಶ ಸಿಕ್ಕಿ ಒಳ್ಳೆ ಸ್ಕ್ರಿಪ್ಟು ಅಥವಾ ಒಳ್ಳೆ ಒಳ್ಳೆ ಸ್ಕ್ರಿಪ್ಟು, ಒಳ್ಳೆ ಡೈರೆಕ್ಟ್ರು ಎಲ್ಲ ಸಿಕ್ಕಿ ಒಳ್ಳೆ ಹೀರೋ ಎಲ್ಲ ಕೂಡಿ ಬಂದರೆ ಖಂಡಿತವಾಗ್ಲೂ ಮಾಡ್ತೀವಿ. ಅದರಲ್ಲೇನು ಎರಡನೇ ಮಾತಿಲ್ಲ. ಯಾಕಂದರೆ ನಾವು ನಮ್ಮ ತಂದೆಯವ್ರು ಬಂದ್ಬಿಟ್ಟು ರಾಜ್ಕುಮಾರ್ ಅವರ ಅಭಿಮಾನಿ ಅವರು.
ಹ್ಮ್
ನಾನು ರಾಜ್ಕುಮಾರ್ ಅವ್ರ ಪಿಕ್ಚರ್ಗಳು ಅಷ್ಟು ನೋಡಿಲ್ಲ, ಯಾಕಂದರೆ ನಾನು ಅವ್ರ ವಯಸ್ಸು ನನ್ನ ವಯಸ್ಸು ತುಂಬ ಇದು. ನಾನು ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿ ನಾನು.
ಹ್ಮ್
ಸೊ ನಾನು ಅವ್ರ ಪಿಕ್ಚರ್ಗಳು ನೋಡ್ಕೊಂಡು ಬೆಳೆದಿರತ್ತ ಬೆಳೆದಿರ್ತಕ್ಕಂಥ ಅಣ್ಣವ್ರದ್ದು ಅಲ್ಲಿ ಇಲ್ಲಿ ಒಂದು ಎರಡು ಮೂರು ಪಿಕ್ಚರ್ ನೋಡಿದ್ದೀನಿ.
ಹ್ಮ್
ಸೊ ನಮ್ಗೆ ಅವಕಾಶ ಸಿಕ್ಕಿದ್ರೆ ಒಳ್ಳೆ ಕಂಟೆಂಟು, ಒಳ್ಳೆ ಸ್ಕ್ರಿಪ್ಟು ಸಿಕ್ತು ಅಂದರೆ, ಒಳ್ಳೆ ಡೈರೆಕ್ಟ್ರು, ಒಳ್ಳೆ ಸ್ಟಾರ್ ಕ್ಯಾಸ್ಟ್ ಎಲ್ಲ ಸಿಕ್ತು ಅಂದರೆ ಮಾಡ್ಬ ಮಾಡ್ಬೋದು. ಮಾಡೋಕ್ಕೆ ಅಂತಂದರೆ ಮಾಡ್ಬೋದು.
ಓಕೆ, vikramarka, ನಿಮ್ಮ aho vikramarka ಬಗ್ಗೆ ಆ್ಯಂಡ್ ನಿಮ್ಮ ಹೀರೋ ಬಗ್ಗೆ.
ಈಗ ಅದೇ vikramarkaದು ಇಡೀ ಟೀಮ್ ಹೇಳ್ತಾಯಿದ್ರು, ಸರ್ ನಾವೆಲ್ಲ languages, pan India language, pan India movie, ಎಲ್ಲ ಲ್ಯಾಂಗ್ವೇಜಸಲ್ಲೂ ಟ್ರೈಲರ್ ಪ್ಲೇ ಮಾಡ್ತೀವಿ, ಎಲ್ಲ ಲ್ಯಾಂಗ್ವೇಜಸ್ಸು ಮತ್ತೊಂದು ಮಾಡ್ತೀವಿ, ಎಲ್ಲ ಮಾಡಿ ಸಾಂಗ್ ಎಲ್ಲ ಪ್ಲೇ ಮಾಡ್ತೀವಿ, ಸಾಂಗ್ ರಿಲೀಸ್ ಮಾಡ್ತೀವಿ ಅಂದರು. ಬೇಡಪ್ಪ, ದಯವಿಟ್ಟು ನಮ್ಮ ಬೆಂಗಳೂರಲ್ಲಿ ಬರ್ತಾಯಿದ್ದೀರಾ, ನಮ್ಮ ಭಾಷೆಗೆ ನಾವು ಗೌರವ ಕೊಟ್ಕೊಳ್ಳೋಣ, ಬೇರೆ ಬೇರೆ ರಾಜ್ಯದಲ್ಲಿ ಅವ್ರವ್ರ ಭಾಷೆಗೆ ಅವ್ರವ್ರ ಗೌರವ ಕೊಟ್ಕೊಳ್ಳಿ, ಇಲ್ಲಿ ಬರೀ ಕನ್ನಡ ಮಾಡಿ, ಯಾವ ತಮಿಳ್ ತೆಲುಗು ಯಾವುದು ಬೇಡ. ಅದನ್ನು ಹಂಗಂತ ಹೇಳ್ಬಿಟ್ಟು ನಾವೇನು ಡಿಸ್ರೆಸ್ಪೆಕ್ಟ್ ಮಾಡ್ತಾಯಿಲ್ಲ ಬೇರೆ ಲ್ಯಾಂಗ್ವೇಜಸ್ಗೆ, ಅವ್ರವ್ರ ರಾಜ್ಯದಲ್ಲಿ ಅವ್ರವ್ರ ಭಾಷೆಗೆ ಒಂದು ಗೌರವ ಕೊಡೋಣ, ಇಲ್ಲಿ ಮಾಡೋಕೆ ಹೋಗ್ಬೇಡಿ ಅಂತ ನಾನೇ ಹೇಳಿದ್ದು. ನಾನು ಹೇಳಿದ್ದು ಬರೀ ಕನ್ನಡಲ್ಲಿ ಮಾಡಿ, ಎರಡು ಸಲ ಮಾಡಬೇಡಿ, ಎರಡು ಸಲ ಟ್ರೈ ಟೀಸರ್ ಪ್ಲೇ ಮಾಡಿ, ಎರಡು ಸಲ ಸಾಂಗ್ ಪ್ಲೇ ಮಾಡಿ ಅಂತೇಳಿ ನಾನೇ ಹೇಳಿದ್ದು. ಸೊ ಅದಕ್ಕೆ ಪಾಪ ಅವರೆಲ್ಲ ಒಪ್ಕೊಂಡು ಸರಿ ಸರ್ ನೀವು ಹೇಳಿದ್ದು ಕರೆಕ್ಟ್ ಇದೆ ಅಂತ ಹೇಳ್ಬಿಟ್ಟು ಇದು ಓಕೆ ಅಂದರು.
ಹೇಗಿರುತ್ತೆ sir?
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.